ನಾನು ನಿಮ್ಮ ಕಲ್ಪತ್ರ ನಾಳೆ Chethan Bro ಮಾತಾಡ್ತಾ ಇರೋದು. ಬನ್ನಿ, ಇವತ್ತು ವುಡ್ ವರ್ಕ್ ಮಾಡ್ತಾ ಪಾಲಿಶ್ ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಪಾಲಿಶ್ ಫ್ರೆಂಡ್ಸ್, ಗ್ಲಾಸ್ಗೆಲ್ಲ ಈ ಥರ ಫಸ್ಟು ಪೇಪರ್ ಅಂಟಾಕೊಬೇಕು ನೀಟಾಗಿ. ನೋಡಿ, ಈ ಥರ ನೀಟಾಗಿ ಪೇಪರೆಲ್ಲ ಅಂಟಾಕೊಂಡ ಮೇಲೇ ನಾವು ಬೇರೆ ಏನೇ ಕೆಲಸ ಮಾಡಬೇಕು ಅಂತಂದರೆ ನೀಟಾಗಿ ಈ ಥರ ಎಂಬತ್ತನೇ ನಂಬರ್ ಪೇಪರಲ್ಲಿ ಉಜ್ಕೊಬೇಕು. ನೋಡಿ, ನಾವು ಮಿಷಿನಲ್ಲಿ ಉಜ್ತಾ ಇದ್ದೀವಿ, ಯಾಕೆಂದರೆ ಇದು ತುಂಬ ಇದೆ ನೋಡಿ, ಒಂದು ಎರಡು ಇಲ್ವಲ್ಲ, ಮಿನಿಮಮ್ ಒಂದು ಒಂದು ಸೆವೆಂಟಿ ಪೀಸಸ್ ಇರಬೇಕು. ಹಂಗಾಗಿ ನಾವು ಏನು ಮಾಡ್ತೀವಿ ಅಂದರೆ ಮಿಷಿನಲ್ಲಿ ಉಜ್ಕೊತೀವಿ. ನೋಡಿ, ಮಿಷಿನಲ್ಲಿ ನೀಟಾಗೋವರೆಗೂ ಉಜ್ಜಬೇಕು. ಈ ಗ್ರೈನ್ಸ್ ಎಲ್ಲ ನೀಟಾಗಬೇಕು. ನೋಡಿ, ಇಷ್ಟು ನೀಟಾಗಿ ಉಜ್ಜಬೇಕು ಫ್ರೆಂಡ್ಸ್. ಇದರಲ್ಲಿ ಗ್ರೈನ್ಸ್ ಎಲ್ಲ ಬರೋಂಗಿಲ್ಲ, ಹಂಗೆಲ್ಲ ನೀಟಾಗಿ ಉಜ್ಜಬೇಕು. ನೋಡಿ ಫ್ರೆಂಡ್ಸ್, ಇದು ಸೀಲರು. ಇದನ್ನ ಮಿಕ್ಸ್ ಮಾಡ್ಕೊಳೋ ರೀತಿ ತೋರಿಸ್ತೀವಿ ನೋಡಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಹಾಕೊಬೇಕು, ಯಾಕೆಂದರೆ ಪಾಲಿಶ್ ಮಾಡೋಕ್ಕೆ ಮೇಯ್ನ್ ಇಂಪಾರ್ಟೆಂಟ್ ಇದೆ ಸೀಲರ್ ಅಂತ. ನೋಡಿ ಫ್ರೆಂಡ್ಸ್, ಇದು ಸೀಲ್ ಪಾಲಿಶು ಪಾಲಿಶ್ ನೋಡಿ, ಪಾಲಿಶ್ನ ಸೀಲರ್ ಜೊತೆ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ನಾವು ಪಾಲಿಶು ವುಡ್ಡು ಚೆನ್ನಾಗಿ ಶೈನ್ ಬರಲಿ ಅಂತ ಪಾಲಿಶ್ ಯೂಸ್ ಮಾಡ್ತೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಟಿನ್ನರು, ಉದರ್ಸೆ ಡಾಲ್ರ ನೋಡಿ, ಟಿನ್ನರ್ನು ಮಿಕ್ಸ್ ಮಾಡ್ಕೊಬೇಕು ಈ ಥರ. ನೋಡಿ ಫ್ರೆಂಡ್ಸ್, ಇದು ಸೀಲರ್ನ ಮಿಕ್ಸ್ ಮಾಡಿದ್ದೀವಿ. ಇವಾಗ ನೋಡಿ, ಈ ಥರ ಅಪ್ಲೈ ಮಾಡಬೇಕು ಫಸ್ಟು. ನೋಡಿ, ಈ ಥರ ಸೀಲರ್ ಅಪ್ಲೈ ಮಾಡಿದ್ರೆ ಒಂದು ಸ್ವಲ್ಪ ಶೈನ್ ಕಾಣಿಸುತ್ತೆ. ಬಟ್ ಶೈನ್ ಕಾಣಿಸೋಕ್ಕೆ ಅಂತ ಮಾಡಲ್ಲ, ವುಡ್ ಚೆನ್ನಾಗಿ ಹೀರ್ಕೊಳ್ಳಿ ಅಂತ ಮಾಡ್ತೀವಿ ನೋಡಿ. ಏಕೆಂದರೆ ತುಂಬ ಮರಗಳು ಇದನ್ನ ಇದ್ರ ಮೇಲೆಲ್ಲ ಇನ್ನೂ ಬೇಜಾನ್ ಕೆಲಸ ಇದೆ. ಎಲ್ಲ ಕ್ರ್ಯಾಕ್ಗಳೆಲ್ಲ ಫಿಲ್ ಮಾಡಿಲ್ಲ ಫ್ರೆಂಡ್ಸ್. ಇನ್ನು ಈ ವುಡ್ ಮೇಲೆ ಸೀಲರ್ ಮಾಡಿದ ಮೇಲೆ ಫಿಲ್ ಮಾಡ್ತೀವಿ. ಅದು ಸೀಲರ್ ಮಾತ್ರ ಮಾಡ್ತಾಯಿದ್ದೀವಿ ಇನ್ನು. ಇದು ಸ್ಯಾಂಡಿಂಗ್ ಸೀಲರ್ ಅಂತ. Okay friends.